19 ಕೋಟಿ ಗೆದ್ದಂತ ಯುವಕ 19 ಕೋಟಿ ಗೆದ್ರೂ ಕೂಡ ಸೂಸೈಡ್ ಮಾಡ್ಕೊಂಡ. ಇಂಥ ಆ್ಯಪ್ಗಳನ್ನ ಗೌರ್ಮೆಂಟ್ ಯಾಕೆ ಬ್ಯಾನ್ ಮಾಡಲಿಲ್ಲ? ಎಷ್ಟು ಜನ ಸೂಸೈಡ್ ಮಾಡ್ಕೋತಾ ಇದ್ದಾರೆ? 19 ಕೋಟಿ ಗೆದ್ದವನು ಸೂಸೈಡ್ ಮಾಡ್ಕೊಂಡಿದ್ ಯಾಕೆ ಅನ್ನೋ ಕಥೆನೂ ಹೇಳ್ತೀನಿ. ಜೊತೆಗೆ ಇದರಿಂದ ಹೇಗೆ ಅವಾಯ್ಡ್ ಮಾಡಬೇಕು, ಇದಕ್ಕೆ ಯಾವ ರೀತಿ ನಾವು ಅಲರ್ಟ್ ಆಗಿರ್ಬೇಕು ಅನ್ನೋದನ್ನು ಕೂಡ ಹೇಳ್ತೀನಿ. ನಾನು ಇಷ್ಟನ್ನು ಗೆದ್ದಿದ್ದೀನಿ, ತಗೊಳ್ಳೋದಕ್ಕೆ ಆಗ್ತಾ ಇಲ್ವಲ್ಲ, ಇದರಿಂದ ಅವ್ನು ಡಿಪ್ರೆಷನ್ ಹೋಗ್ತಾನೆ. ಸರ್ಕಾರ ಇದಕ್ಕೆ ಏನ್ ಮಾಡುತ್ತೆ ಅಂದ್ರೆ, ಸರ್ಕಾರ ಹಿಂಬಾಗ್ಲಿಂದ ಹಣ ತಗೋತಾರೋ ಅದು ಯಾವ ರೀತಿ ನಡೆಯುತ್ತೋ ಆ ಒಂದು ವೆಬ್ಸೈಟ್ ಮೂಲಕ ಹೋದ್ರೆ ನೀವು ಅಲ್ಲಿ ಕಂಪ್ಲೇಂಟ್ ಅನ್ನು ಲಾಡ್ಜ್ ಮಾಡ್ಬೋದು ಈಸಿಯಾಗಿ. ಆನ್ಲೈನ್ betting ಅಲ್ಲಿ 19 ಕೋಟಿ ಗೆದ್ದಂತ ಯುವಕ 19 ಕೋಟಿ ಗೆದ್ರೂ ಕೂಡ ಸೂಸೈಡ್ ಮಾಡ್ಕೊಂಡ. 19 ಕೋಟಿ ಗೆದ್ದವನು ಸೂಸೈಡ್ ಯಾಕೆ ಮಾಡ್ಕೋಬೇಕಾಗಿತ್ತು? ಆ ದುಡ್ಡಲ್ಲಿ ಜಾಲಿ ಜಾಲಿಯಾಗಿ ಇರ್ಬೋದಾಗಿತ್ತಲ್ಲ. ಇದು ಎಲ್ರಿಗೂ ಅನ್ಸಿರುತ್ತೆ. IPL ಬಂದ್ರಂತೂ ಯಾವ ತರ betting ಇರುತ್ತೆ ಅಂದ್ರೆ ನೂರಾರು ಆ್ಯಪ್ಗಳು, ಸೂಪರ್ ಸ್ಟಾರ್ಗಳು ಇದನ್ನ ಪ್ರಮೋಟ್ ಮಾಡ್ತಾರೆ. ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ದುಡ್ಡು ಬರುತ್ತೆ, ಓ ನಾವಿದ್ರಲ್ಲಿ ದುಡ್ಡು ಮಾಡಿ ಶ್ರೀಮಂತರಾಗ್ಬೋದು, ಸ್ವಲ್ಪ ಸ್ಕಿಲ್ನ ಉಪಯೋಗಿಸೋಣ, ಗ್ಯಾರಂಟಿ ಗೆಲ್ತೀವಿ ಅಂತ ಅನ್ಸುತ್ತೆ. ಇಂಥ ಆ್ಯಪ್ಗಳನ್ನ ಗೌರ್ಮೆಂಟ್ ಯಾಕೆ ಬ್ಯಾನ್ ಮಾಡಲಿಲ್ಲ? ಎಷ್ಟು ಜನ ಸೂಸೈಡ್ ಮಾಡ್ಕೋತಾ ಇದ್ದಾರೆ? 19 ಕೋಟಿ ಗೆದ್ದವನು ಸೂಸೈಡ್ ಮಾಡ್ಕೊಂಡಿದ್ದು ಯಾಕೆ ಅನ್ನೋ ಕಥೆನೂ ಹೇಳ್ತೀನಿ. ಜೊತೆಗೆ ಇದರಿಂದ ಹೇಗೆ ಅವಾಯ್ಡ್ ಮಾಡಬೇಕು, ಇದಕ್ಕೆ ಯಾವ ರೀತಿ ನಾವು ಅಲರ್ಟ್ ಆಗಿರ್ಬೇಕು ಅನ್ನೋದನ್ನು ಕೂಡ ಹೇಳ್ತೀನಿ. ನಾವು ಮೊಬೈಲ್ನ ಇವತ್ತು ರಿಸೀವ್ ಮಾಡಿದ್ರೆ ಸಾಕು, ನಮ್ಮ ಕಾಲ್ ಇನ್ನೊಬ್ರಿಗೆ ಹೋಗೋದ್ರೊಳಗೆ 10 ಸಾರಿ ನಿಮಗೆ ಒಂದು ಅಲರ್ಟ್ ಸಂದೇಶ ಬರ್ತಾನೆ ಇರುತ್ತೆ ಗೌರ್ಮೆಂಟಿಂದ. ನೀವು ಯಾವುದೇ ರೀತಿಯ APK ಫೈಲ್ಗಳನ್ನು ಓಪನ್ ಮಾಡಬೇಡಿ, ಹಾಗೆಯೇ ಯಾವುದೇ ರೀತಿ ಫ್ರಾಡ್ ಆದರೆ ಇವರನ್ನು ಸಂಪರ್ಕ ಮಾಡಿ, ಈ ರೀತಿ ಮಾಡಿ, ಆ ರೀತಿ ಮಾಡಿ, ಇದೆಲ್ಲ ಹೆಂಗಪ್ಪ ಮಾಡೋದು ಅನ್ನೋ ಕನ್ಫ್ಯೂಷನ್ ಇರುತ್ತೆ. ಜೊತೆಗೆ ಹೆಂಗೆ ನಾವು ಈ ಆನ್ಲೈನ್ ಫ್ರಾಡ್ ಒಳಗಡೆ ಸಿಕ್ಕಾಕೋತೀವಿ. ಒಂದು ಉದಾಹರಣೆ, ಮೊನ್ನೆ ಮೊನ್ನೆ ದಾವಣಗೆರೆಯಲ್ಲಿ ನಾನು ನಿಮಗೆ ಹೇಳಿದೆ, 19 ಕೋಟಿ ಗೆದ್ರು ಕೂಡ ಪ್ರಾಣ ಕಳ್ಕೊಂಡ ಹೇಗೆ ಅಂತ. ಒಬ್ಬ ಶಶಿಕುಮಾರ್ ಅನ್ನುವಂಥ ಯುವಕ ಆನ್ಲೈನ್ betting ಪ್ಲಾಟ್ಫಾರ್ಮ್ಗಳಲ್ಲಿ betting ಆಡ್ತಾನೆ. ಫಸ್ಟ್ 500 ರೂಪಾಯಿ ಹಾಕ್ತಾನೆ, 5,000 ಬರುತ್ತೆ, 5,000ನ ಹಾಕ್ತಾನೆ, 50 ಬರುತ್ತೆ, ಹೋಗುತ್ತೆ ಬರುತ್ತೆ, ಕಳ್ಕೊತಾನೆ. 18 ಲಕ್ಷನ ಇನ್ವೆಸ್ಟ್ ಮಾಡ್ತಾನೆ. 18 ಲಕ್ಷ ದುಡ್ಡನ್ನ ಬೆಟ್ಟಿಂಗಿಗೆ ಹಾಕಿರ್ತಾನೆ. ಹಾಕಿದಾಗ ಅವನಿಗೆ ಲಾಟ್ರಿ ಹೊಡೆಯುತ್ತೆ. ಅಂದ್ರೆ 19 ಕೋಟಿ ದುಡ್ಡು 18 ಲಕ್ಷದ ಬದಲಿಗೆ 19 ಕೋಟಿ ಬರುತ್ತೆ. ಅಂದ್ರೆ 18 ಲಕ್ಷ ಕಟ್ತಾನೆ, ಆ ಬೆಟ್ಟಿಂಗಲ್ಲಿ 19 ಕೋಟಿ ಬರುತ್ತೆ ಅಂತಲ್ಲ. 18 ಲಕ್ಷನ ಬೇರೆ ಬೇರೆ ದಿನ ಆಡ್ತಾ ಆಡ್ತಾ ಕಳೀತಾ ಕಳೀತಾ ಒಂದು ಗೇಮಲ್ಲಿ 19 ಕೋಟಿ ಬರುತ್ತೆ. ಆ 19 ಕೋಟಿನ ಅಬ್ಬಾ ಬಂತಲ್ಲ, 19 ಕೋಟಿ ಮಾತ್ರ ಅಲ್ಲ, 19 ಕೋಟಿ 85 ಲಕ್ಷ ರೂಪಾಯಿ ಬರುತ್ತೆ. ಅಂದ್ರೆ ಅವನು ಹಾಕಿದ 18 ಲಕ್ಷ ಎಲ್ಲಿಗೂ ಅಲ್ಲ.
19 ಕೋಟಿ ತೆಗೆದಿಟ್ರು 85 ಲಕ್ಷದಲ್ಲೇ ಅವನು 18 ಲಕ್ಷ ಸಾಲ ತೀರಿಸ್ಬೋದು, ಅಷ್ಟು ದುಡ್ಡು ಬರುತ್ತೆ. ಖುಷಿ ಆಗ್ಬಿಡ್ತಾನೆ, ಲೈಫೇ ಸೆಟ್ಲ್ ಅಂತ ಅನ್ಕೋತಾನೆ. ಆದರೆ ಆ ದುಡ್ಡನ್ನು ತನ್ನ ಅಕೌಂಟಿಗೆ ಹಾಕೋಬೇಕು ಅಂತ ಹೋದಾಗ ಅಕೌಂಟೇ ಅಲ್ಲಿಂದ ಏನು ಡಿಸ್ಪ್ಲೇಸ್ ಆಗ್ತಾ ಇರುತ್ತೆ, ಅಕೌಂಟೇ ಕಾಣಿಸೋದಿಲ್ಲ. ಆಗ ಅವನಿಗೆ ತಲೆಬಿಸಿ ಶುರು ಆಗುತ್ತೆ, ನಾನು ಇಷ್ಟನ್ನು ಗೆದ್ದಿದ್ದೀನಿ, ತಗೊಳ್ಳೋದಕ್ಕೆ ಆಗ್ತಾ ಇಲ್ವಲ್ಲ. ಇದರಿಂದ ಅವನು ಡಿಪ್ರೆಷನ್ಗೆ ಹೋಗ್ತಾನೆ. ಅದು ಈ ಥರದ್ದು ಆನ್ಲೈನ್ ಬೆಟ್ಟಿಂಗಲ್ಲಿ ಗೆದ್ದಿದ್ದನ್ನ ಹೊರಗಡೆ ಹೇಳ್ಕೊಳ್ಳೋಕ್ಕೂ ಆಗಲ್ಲ. ಆಗ ಏನು ಮಾಡೋದು, ಈ ರೀತಿ ಆಗ್ತಾ ಇದೆಯಲ್ಲ ಅಂತ ದಿನ ದಿನ ಪ್ರಯತ್ನ ಮಾಡ್ತಾನೆ. ಸ್ವಲ್ಪ ಅಟ್ಲೀಸ್ಟ್ 5 ಲಕ್ಷ 10 ಲಕ್ಷ ಅಕೌಂಟಿಗೆ ಹಾಕೊಳ್ಳೋಣ ಅಂತ ನೋಡ್ತಾನೆ, ಸಾಧ್ಯನೇ ಆಗಲ್ಲ. ಆಗ ಅವನು ದಾವಣಗೆರೆಯ ಸಂಸದರಾದ ಪ್ರಭಾ ಮಲ್ಲಿಕಾರ್ಜುನ್, ದಾವಣಗೆರೆ DC ಅವರು, ಬೇರೆ ಬೇರೆಯವರಿಗೆ, ಹಾವೇರಿಯಲ್ಲಿ ಕೂಡ ಅವನು ಇದ್ದಿದ್ರಿಂದ ಅಲ್ಲಿಗೂ ಕೂಡ ಅಲ್ಲಿನ ಸಂಸದರಿಗೆ ಎಲ್ರಿಗೂ ಕೂಡ ಒಂದು ಮನವಿಯನ್ನ ಮಾಡ್ತಾನೆ. ಪ್ರಧಾನಿ ಎಲ್ರಿಗೂ ಮನವಿ ಮಾಡ್ತಾನೆ, ಈ betting ಆ್ಯಪ್ಗಳಿಂದ ಮೋಸ ಆಗ್ತಾ ಇದೆ, ಇದನ್ನ ನಿಲ್ಲಿಸಿ, ಹೇಗಾದ್ರೂ ತಡೀರಿ, ನನ್ನ ಥರ ಇನ್ಯಾರಿಗೂ ಆಗಬಾರದು ಅಂತ. ಪ್ರತಿಯೊಬ್ಬನೂ ಕೂಡ ಬೆಟ್ಟಿಂಗಲ್ಲಿ ಸೋತವನು, ಆತ್ಮಹತ್ಯೆ ಮಾಡ್ಕೊಳ್ಳೋನು, ಇವರೆಲ್ಲರೂ ಹೇಳೋದು ಇದನ್ನೇ, ನನಗಾದ ಅನ್ಯಾಯ ಇನ್ಯಾರಿಗೂ ಆಗಬಾರ್ದು, ಇದನ್ನ ತಡೀರಿ, ಈಗಲಾದ್ರೂ ತಡೀರಿ ಅಂತ. ಆದರೆ ಈ betting ಆ್ಯಪ್ಗಳಿಂದಾಗಿ, ಯಾಕೆಂದ್ರೆ ಇದನ್ನ skill game ಅಂತ ಹೇಳಿ ಒಂದಷ್ಟು ಸಣ್ಣ ಸಣ್ಣ ಸೆಕ್ಷನ್ಗಳಲ್ಲಿ ಕೆಲವು ಲೂಪ್ ಹೋಲ್ಸನ್ನು ಬಳಸ್ಕೊಂಡು ಅದನ್ನ ಇನ್ನೂ ಕೂಡ ಲೀಗಲ್ ಆಗಿಟ್ಟಿದ್ದಾರೆ. ದೊಡ್ಡ ದೊಡ್ಡ ಶೋಗಳಲ್ಲಿ ಕೂಡ, ದೊಡ್ಡ ದೊಡ್ಡ ಏನು ಕನ್ನಡದ ಬಿಗ್ ಬಾಸ್ ಅಂತ ಶೋಗಳಲ್ಲೇ ಈ ಪ್ರಶ್ನೆಗಳು ಎದುರಾಗಿತ್ತು, ಯಾಕೆ ನೀವು betting ನ ಪ್ರಮೋಟ್ ಮಾಡ್ತೀರಾ, ಸೂಪರ್ ಸ್ಟಾರ್ಗಳೆಲ್ಲ betting ಯಾಕೆ ಪ್ರಮೋಟ್ ಮಾಡ್ತಾರೆ ಅಂತ. ಆಗ ಅದನ್ನ ಸರ್ಕಾರನೇ ಬ್ಯಾನ್ ಮಾಡಲಿ. ಸೊ ನಾನೇನು ಅದನ್ನ ಪ್ರಮೋಟ್ ಮಾಡ್ತಾ ಇಲ್ಲ, ಸರ್ಕಾರನೇ ಅದಕ್ಕೆ ಲೀಗಲೈಸ್ ಮಾಡಿದೆ, ಪರ್ಮಿಟ್ ಮಾಡಿದೆ, ನಾನು ಅದನ್ನು ತಡೆಯೋದಕ್ಕೆ ನಾನು ಯಾರು? ಇಲ್ಲೊಂದು ಪ್ರಭುತ್ವ ಇದೆ, ಇಲ್ಲೊಂದು ರೂಲಿಂಗ್ ಇದೆ, ಇಲ್ಲಿ ಕಾನ್ಸ್ಟಿಟ್ಯೂಷನ್ ಅಡಿಯಲ್ಲಿ ಸರ್ಕಾರ ನಡೀತಾ ಇದೆ, ಆ ಸರ್ಕಾರದವರೇ ಅದನ್ನು ಲೀಗಲೈಸ್ ಮಾಡಿದ್ದಾರೆ ಅಂತ ಹೇಳಿದ್ರೆ ನಾನು ಅದನ್ನು ತಡೆಯೋದಕ್ಕೆ ಯಾರೂ ಅಲ್ಲ. ಸೊ ಈ ಉತ್ತರ ಲಾಜಿಕಲಿ ಸರಿಯಾಗೇ ಇದೆ. ಮಾರಲಿ ಬಿಡಿ, ಅದು ಬೇರೆನೆ, ನೈತಿಕವಾಗಿ ಅವ್ರು ಏನು ಮಾಡ್ತಾರೆ ಅದನ್ನು ಪ್ರಶ್ನೆ ಮಾಡೋಕ್ಕಾಗಲ್ಲ. ಆದರೆ ಲೀಗಲಿ ಸರಿ ಇದೆಯಲ್ಲ. ಸರ್ಕಾರ ಇದಕ್ಕೆ ಏನು ಮಾಡುತ್ತೆ ಅಂದರೆ, ಸರ್ಕಾರ ಹಿಂಬಾಗ್ಲಿಂದ ಹಣ ತಗೋತಾರೋ ಅದು ಯಾವ ರೀತಿ ನಡೆಯುತ್ತೋ ಒಟ್ಟಾರೆ ಲೀಗಲೈಸ್ ಮಾಡಿದ್ದಾರೆ. ಆದರೆ ನಮ್ಮ ಎಚ್ಚರಿಕೆ ನಮ್ಮ ಕೈಯಲ್ಲಿದೆ. ನಾವು ಫೋನ್ ಮಾಡಿದರೆ ಸಾಕು, ನಮ್ಮ ಇನ್ನೊಬ್ಬರಿಗೆ ಫೋನ್ ಮಾಡೋ ಮೊದಲು ನೀವು ಯಾವುದೇ ರೀತಿಯ ಕರೆಗಳನ್ನು ಸ್ವೀಕರಿಸಿದ್ರೆ, ನಮ್ಮ ಬೆಂಗಳೂರಲ್ಲೇ ಹಂಗೆ ನೋಡಿದರೆ ಮೊಟ್ಟ ಮೊದಲ ಏನು ಈ ಫ್ರಾಡ್, ಏನು ಆನ್ಲೈನ್ ಫ್ರಾಡ್ಗಳಿಗೆ ಕ್ರೈಮ್ ಬ್ರಾಂಚ್ ಉದ್ಘಾಟನೆ ಆಗಿದ್ದೆ ಬೆಂಗಳೂರಲ್ಲಿ. ಸೊ ಬೆಂಗಳೂರಲ್ಲೇ ಹೈಯೆಸ್ಟ್ ಆನ್ಲೈನ್ ಫ್ರಾಡ್ ರಿಜಿಸ್ಟರ್ ಆಗ್ತಾ ಇತ್ತು. ಇಲ್ಲಿ 2000ನೇ ಇಸ್ವಿಯಲ್ಲೇ ಮೊದಲ ಏನು ಆನ್ಲೈನ್ ಕ್ರೈಮ್ಗೆ ಆ ಒಂದು ಫ್ರಾಡನ್ನು ತಡೆಯೋದಕ್ಕೆ ಬ್ರಾಂಚ್ ಆ್ಯಕ್ಚುಲಿ ಏನು ಕಮಿಷನರ್ ಆಫೀಸ್ ಹತ್ರನೇ ಉದ್ಘಾಟನೆ ಆಯಿತು. ಆಮೇಲೆ ಅದು ಕ್ಲೋಸು ಆಗ್ಬಿಟ್ಟಿದೆ, ಯಾಕೆಂದ್ರೆ ಅಷ್ಟು ಕಂಪ್ಲೇಂಟ್ಸ್ ಅಲ್ಲಿಗೆ ಬಂತು ಅನ್ನೋ ಕಾರಣಕ್ಕೆ ಅದನ್ನು ಕ್ಲೋಸ್ ಮಾಡಿದ್ರು. ಈಗ ನೀವು ಆನ್ಲೈನೇ ಕಂಪ್ಲೇಂಟ್ ಮಾಡ್ಬೋದು, ಈಗ ಟ್ವಿಟರ್ ಮೂಲಕನೇ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಬೋದು. @BengaloruCityPolice ಅಂತ ಹೊಡೆದ್ರೆ ಅವರೇ ಆ ಕಂಪ್ಲೇಂಟ್ನ ರಿಜಿಸ್ಟರ್ ಮಾಡ್ಕೋತಾರೆ. ಸೊ ಈ ರೀತಿಯ ಸುಲಭವಾಗಿ 1930 ಕಾಲ್ ಮಾಡಿ, ಸಿಂಪಲ್ ವೇ 1930 ಕಾಲ್ ಮಾಡಿದರೆ ನೀವು ಯಾವ ಭಾಷೆಯಲ್ಲಿ ಮಾತಾಡ್ತೀರೋ ಆ ಭಾಷೆಯಲ್ಲೇ ಕಂಪ್ಲೇಂಟ್ ರಿಸೀವ್ ಮಾಡ್ಕೋತಾರೆ, ಆ ನಂಬರ್ ತಗೋತಾರೆ. ಸೊ ಎಲ್ಲಿ ಫ್ರಾಡ್ ಆಯಿತು ಅದ್ರದ್ದು ನೀವು ಸ್ಕ್ರೀನ್ಶಾಟ್ಗಳನ್ನ ಕಳಿಸಿ ವಾಟ್ಸಪ್ಪಲ್ಲಿ ಅಂತ ಒಂದು ನಂಬರ್ ಕೊಡ್ತಾರೆ. ಸೊ ಕೂಡಲೇ ನಿಮಗೆ ಸಹಾಯ ಸಿಗುತ್ತೆ. ನಾವೇನು ಅಂದರೆ ಒಂದು ಫ್ರಾಡ್ ಆದ ಕೂಡಲೇ ಅದನ್ನು ಹೊರಗಡೆ ಹೇಳ್ಕೊಳ್ಳೋದಂಗೆ ಅಂತ ಗಾಬರಿ ಆಗ್ತೀವಿ. 100ರಲ್ಲಿ 10 ಜನ ಕೂಡ ಹೇಳ್ಕೊಳ್ಳೋದಿಲ್ಲ, ಕಂಪ್ಲೇಂಟ್ ಮಾಡೋದಿಲ್ಲ. ಆದರೆ ಸೀಕ್ರೆಟ್ ಆಗೇ ಇಡ್ತಾರೆ ಇದನ್ನು. 1930ದಲ್ಲಿ ಸೀಕ್ರೆಟ್ ಆಗೇ ಇಡ್ತಾರೆ. ಸೊ ನೀವು ಕಂಪ್ಲೇಂಟ್ನ ಲಾಡ್ಜ್ ಮಾಡಿ ನ್ಯಾಯನ ಪಡ್ಕೊಳ್ಳೋ ಪ್ರಯತ್ನನಂತೂ ಮಾಡಬಹುದು. ಬಹುತೇಕ ಅದನ್ನು ಈಗ ಸರ್ಕಾರ ತುಂಬ ಕ್ಲೋಸ್ ಆಗಿ ಮಾನಿಟರ್ ಮಾಡ್ತಾ ಇದೆ, ಆನ್ಲೈನ್ ಫ್ರಾಡ್ ಬಗ್ಗೆ ಹೆಚ್ಚಿನ ಕ್ರಮ ತಗೋತಾ ಇದೆ. ಹಾಗಾಗಿ ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆಯಲ್ಲಿ ನೀವು ಕೂಡ ಪ್ರಯತ್ನ ಮಾಡ್ಬೋದು. ಮತ್ತು ಇನ್ನೊಂದು ಪ್ರಮುಖವಾಗಿ ಒಂದು ಆ್ಯಪ್ ಕೂಡ ಇದೆ, ಗೌರ್ಮೆಂಟ್ ಒಂದು ವೆಬ್ಸೈಟ್ ಮೂಲಕ ಹೋದರೆ ನೀವು ಅಲ್ಲಿ ಕಂಪ್ಲೇಂಟನ್ನು ಲಾಡ್ಜ್ ಮಾಡ್ಬೋದು ಈಸಿಯಾಗಿ. ಅಂದರೆ ನಿಮಗೆ 1930 ಕಾಲ್ ಮಾಡಿದರೆ ಯಾರು ರಿಸೀವ್ ಮಾಡ್ತಾರೋ ಅದು ರೆಕಾರ್ಡ್ ಆಗುತ್ತೆ, ಏನೇನೋ ಇರುತ್ತಲ್ವಾ. ಆದರೆ ಒಂದು ಗೂಗಲ್ಗೆ ಹೋದರೆ ಒಂದು ವೆಬ್ಸೈಟಲ್ಲೇ ಮಾಡ್ಬೋದು. ಅದು ಯಾವ ವೆಬ್ಸೈಟ್ ಅನ್ನೋದನ್ನು ನಮ್ಮ ಒನ್ ಇಂಡಿಯಾದಲ್ಲೇ ಕೆಲವೇ ದಿನದಲ್ಲಿ ಒಬ್ಬರು ಲಾಯರ್ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾರೆ, ಅಡ್ವೊಕೇಟ್ ಸಿಲಾಸ್ ಅವರು ಎಕ್ಸ್ಪ್ಲೈನ್ ಮಾಡ್ತಾರೆ. ಸೊ ನೀವು ಆ ವೆಬ್ಸೈಟನ್ನು ನೋಡಿ ಅಲ್ಲಿ ನೀವು ನೇರವಾಗಿ ಅಲ್ಲಿ ಪ್ರಾತ್ಯಕ್ಷಿತೆನೇ ಇದೆ, ನಿಮಗೆ ತೋರಿಸ್ತಾರೆ ಹೇಗೆ ಕಂಪ್ಲೇಂಟ್ನ ಲಾಡ್ಜ್ ಮಾಡಬೇಕು ಅಂತ. ಸೊ ಅದನ್ನು ಕೂಡ ನೋಡ್ಕೊಳ್ಳಿ. ಈ ಮೂಲಕ ಆನ್ಲೈನ್ ಫ್ರಾಡಿಂದ ಹೊರಗಡೆ ಬನ್ನಿ, ಸಿಕ್ಕಾಕೋಬೇಡಿ. ನಾವು ಕೇಳಿದ್ವಲ್ಲ, ಶಶಿಕುಮಾರ್ ಅನ್ನೋ ಯುವಕ ದಾವಣಗೆರೆಯವರು 19 ಕೋಟಿ ಗೆದ್ರು ಕೂಡ 1 ರೂಪಾಯಿನೂ ಅಕೌಂಟ್ಗೆ ಹಾಕೊಳ್ಳೋಕ್ಕಾಗಲಿಲ್ಲ. 18 ಲಕ್ಷ ಕಳ್ಕೊಂಡಿದ್ರಿಂದ ಆ ಒಂದು ಬೇಸರದಲ್ಲೇ ಸೂಸೈಡ್ ಮಾಡಿಕೊಂಡ್ರು. ಸೊ ಯಾರು ಕೂಡ ಈ ಸಮಸ್ಯೆಗೆ ಸಿಕ್ಕಾಕೋಬಾರ್ದು. 1930 ಇದೆ, ಕಾಲ್ ಮಾಡಿ ಪರಿಹಾರನ ಕಂಡ್ಕೊಳ್ಳಿ. ಇದು ನಮಗನ್ಸಿದ್ದು ನಮ್ಮ ಕಳಕಳಿ. ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಮಾಡಿ. ಈ ರೀತಿಯ ಮತ್ತಷ್ಟು ಸುದ್ದಿಗಳನ್ನ ನಿಮ್ಮ ಮುಂದೆ ತರ್ತಾ ಇರ್ತೀವಿ. ನೋಡ್ತಾ ಇರಿ oneindia Kannada.